ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ನಾವು ನೀವೆಲ್ಲ ಸಂತ ಶಿಶುನಾಳ ಶರೀಫ್ ಸಾಹೇಬರ ನೋಡಿದ್ಯಾ ಕಪ್ಪಿ ನೋಡಿದ ಅಂತಕ್ಕಂಥ ಪದ್ಯವನ್ನು ನೋಡೋಣಂತ. ನೋಡಿದ್ಯಾ ಕಪ್ಪಿ ನೋಡಿದ್ಯಾ, ಕೂಡಿ ಜೋಡಿಲೆ ಮೇಲೊಂದಡರಿ ಕೊಂಡಾಡುವುದು, ಗುಳಿ ಗುಳಿ ಧ್ವನಿಯಿಂದ ಸುಳಿದಾಡುವ ಕಪ್ಪಿ, ಇಳಿಯುವ ಜನರಿಗೆ ಭಯಪಡಿಸುವ ಕಪ್ಪಿ, ಹೊಳೆ ಶರದಿ ಹಳ್ಳ ಕೊಳ್ಳದಲ್ಲಿರುವಂಥ ಮಳೆಗಾಲ ತರಿಸುವ ಮೋಜಿನ ಕಪ್ಪಿ ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ಒಂದು ಕಪ್ಪಿಯನ್ನು ಅವರು ಒಂದು ತರಲಘಟ್ಟ ಗ್ರಾಮದ ಕೆರೆಯ ದಂಡೆ ಮೇಲೆ ದಾಟಿ ಹೋಗುವಾಗ ಆ ಕೆರೆಯೊಳಗೆ ಕಪ್ಪಿಗಳು ಟಣಪಣ ಜಿಗಿದಾಡೋದನ್ನು ನೋಡಿ ಜೋಡಿ ಮ್ಯಾಗ ಒಂದ್ರ ಮ್ಯಾಲೆ ಒಂದು ಹತ್ತಿ ಆಟ ಆಡುವುದನ್ನು ನೋಡಿ ಈ ಒಂದು ಪದ್ಯವನ್ನು ಅವರು ಬರ್ದಾರ. ಹೆಂಗಪ್ಪ ಅಂತಂದ್ರೆ, ಗುಳಿ ಗುಳಿ ಧ್ವನಿ ಮಾಡ್ಕೊತ ಸುಳಿದಾಡುವಂಥ ಕಪ್ಪಿ ಆ ನೀರೊಳಗೆ ಇಳಿಯುವಂಥ ಜನರಿಗೆ ಕಾಲೊಳಗನ ಬರ್ತತೇನೋ ಅಂತಕ್ಕಂಥ ಭಯಪಡಿಸುವಂಥ ಕಪ್ಪಿ, ಹೊಳೆ ಹಳ್ಳ ಕೊಳ್ಳಗಳೊಳಗಿರುವಂಥ ಇದು ಅಲ್ಲದ ಮಳೆಗಾಲ ತರಿಸುವಂಥ ಮೋಜಿನ ಕಪ್ಪಿ ಅಂತ ಹೇಳ್ಯಾರ. ಅಂದ್ರೆ ಈ ಒಂದು ಕಪ್ಪೆ ಜಿಗಿದಾಟವನ್ನು ವರ್ಣನೆ ಮಾಡ್ತಾ ಇದು ಮಳೆ ಬರ್ಸುವಂಥ ಕಪ್ಪಿ ಅಂತಕ್ಕಂಥ ಒಂದು ಸಾಂಪ್ರದಾಯಿಕ ನಂಬಿಕೆಯನ್ನು ಪ್ರಸ್ತಾಪ ಮಾಡ್ತಾ ಮತ್ತು ಮಾಯೆ ಕಡೆಗೆ ಹೋಗುವಂಥ ಒಂದು ಶರೀಫರು ಶಿವನಲ್ಲಿಯೂ ಕೂಡ ಕಾಮ ಅನ್ನುವಂಥದ್ದು ಅಡಗೈತಿ. ಅಷ್ಟೇ ಅಲ್ಲ, ರಾವಣನನ್ನು ಮದುವೆಯಾದಂಥ ಮಂಡೋದರಿ ಕಪ್ಪೆ ಮಗಳು ಅಂತೇಳಿ ಅವರು ಹೇಳ್ತಾರೆ. ಇಲ್ಲೇ ಅವರು ಆ ಬಸವಣ್ಣನವರ ಒಂದು ವಚನದ ಉಲ್ಲೇಖವನ್ನು ಪ್ರಸ್ತಾಪ ಮಾಡ್ಯಾರ.
ಬಸವಣ್ಣನವರು ವಿವಿಧ ಋಷಿಗಳ ಜಾತಿಯನ್ನು ಪ್ರಸ್ತಾಪ ಮಾಡುವಾಗ ಮಂಡೋದರಿ ಕಪ್ಪೆ ಮಗಳು ಅಂತೇಳಿ ಉಲ್ಲೇಖ ಮಾಡ್ಯಾರ. ಆ ವಚನ ಯಾವಪ್ಪ ಅಂತಂದ್ರೆ, ವ್ಯಾಸ ಭೋತಿಯ ಮಗ, ಮಾರ್ಕಂಡೇಯ ಮಾತಂಗಿಯ ಮಗ, ಮಂಡೋದರಿ ಕಪ್ಪೆಯ ಮಗಳು, ಕುಲವನರಸದಿರೆಂಬೋ ಕುಲದಿಂದ ಮುನ್ನೇನಾದಿರಿಂಬೋ ಸಾಕ್ಷಾತ್ ಅಗಸ್ತ್ಯ ಕಬ್ಬಿಲ ದುರ್ವಾಸ ಮಚ್ಚಿಗ ಕಶ್ಯಪ ಕಮ್ಮಾರ ಕೌಂಡಿನ್ಯನೆಂಬ ಋಷಿ ಮೋಜಗವರಿಯಲು ನಾವಿದ ಕಾಣಿಬೋ ನಮ್ಮ ಕೂಡಲ ಸಂಗನ ವಚನವಿಂತೆಂದುದು ಸಪಚೋಪಿಯಾದಡೇನೋ ಶಿವಭಕ್ತನೇ ಕುಲಜ ಅಂತೇಳಿ ಅವರು ಹೇಳ್ತಾರೆ. ಅಂದ್ರೆ ಈ ಒಂದು ವಚನದೊಳಗೆ ಬಸವಣ್ಣನವರು ಹಿಂದಿನ ಅನೇಕ ಮಹಾತ್ಮರ ಜೀವನ ಮತ್ತು ಜಾತಿ ಕಾರ್ಯದ ಬಗ್ಗೆ ಈ ಒಂದು ವಚನದೊಳಗೆ ವಿವರಣೆಯನ್ನು ಕೊಟ್ಟಾರ. ಹೆಂಗಪ್ಪ ಅಂತಂದ್ರೆ, ವೇದವ್ಯಾಸ ಮಹರ್ಷಿಗಳು ಬೆಸ್ತರ ಮಗನು ಅಂತ ಹೇಳ್ತಾರೆ. ಬೆಸ್ತರು ಅಂತಂದ್ರೆ ಮೀನುಗಾರರ ಮಗ. ಇನ್ನು ಮಾರ್ಕಂಡೇಯ ಹೊಲತಿಯ ಮಗ ಅಂತ ಹೇಳ್ತಾರೆ. ಮುಂದುವರೆದ ಮಹಾಸತಿ ಮಂಡೋದರಿ ಕಪ್ಪೆಯ ಮಗಳು ಅಂತ ಹೇಳ್ತಾರೆ. ದುರ್ವಾಸ ಮಹರ್ಷಿ ಚರ್ಮಕಾರನ ಮಗ ಅಂತ ಹೇಳ್ತಾರೆ. ಚರ್ಮಕಾರ ಅಂತಂದ್ರೆ ಚರ್ಮದಿಂದ ಉದ್ಯೋಗವನ್ನು, ಚಪ್ಪಲಿಗಳನ್ನು ಹೊಲಿಯುವಂಥ, ಚರ್ಮದಿಂದ ತಯಾರಾಗ್ತಕ್ಕಂಥ ಕುಶಲಕರ್ಮಿ ಕೆಲಸಗಳನ್ನು ಮಾಡ್ತಕ್ಕಂಥವನ ಮಗ ಯಾರು? ದುರ್ವಾಸ ಮುನಿ ಅಂತ ಹೇಳ್ತಾರೆ. ಇನ್ನು ಕಶ್ಯಪ ಋಷಿ ಕಮ್ಮಾರನ ಮಗ ಅಂತ ಹೇಳ್ತಾರೆ. ಅಂದ್ರೆ ಕಮ್ಮಾರ ಅಂತಂದ್ರೆ ಈ ಕಬ್ಬಿಣವನ್ನು ಕಾಸಿ ಕಬ್ಬಿಣದಿಂದ ಒಕ್ಕಲತನಕ್ಕೆ ಬೇಕಾದಂಥ ಸಾಮಗ್ರಿಗಳನ್ನು ಮಾಡಿಕೊಡ್ತಕ್ಕಂಥ ಒಬ್ಬ ಉದ್ಯೋಗಸ್ಥ ಮನುಷ್ಯಾಗ ಕಮ್ಮಾರ ಅಂತ ಹೇಳ್ತಾರೆ. ಅಂಥ ಒಬ್ಬ ಕಮ್ಮಾರನ ಮಗ ಯಾರು? ಕಶ್ಯಪ ಋಷಿ. ಇನ್ನು ಅಗಸ್ತ್ಯ ಋಷಿ ಬೇಡರ ಮಗ ಅಂತ ಹೇಳ್ತಾರೆ. ಅಂದ್ರೆ ಬೇಡರು ಅಂತಂದ್ರೆ ನಾಯಕ ಜನಾಂಗದವರು, ಪ್ರಾಣಿಗಳನ್ನು ಬೇಟೆಯಾಡುವಂಥ ಈ ಜನ, ಈ ಒಂದು ಕುಲದೊಳಗೆ ಹುಟ್ಟಿದಂಥವ ಅಗಸ್ತ್ಯ ಮಹಾಮಹರ್ಷಿ. ಆಮೇಲೆ ಈ ಮೂರು ಲೋಕದೊಳಗೆ ಎಲ್ಲರ ಕುಲದ ಒಂದು ಮಹತ್ವವನ್ನು ತಿಳಿದ ನಂತರದೊಳಗೆ ಕೂಡಲ ಸಂಗನ ಒಂದು ವಚನದ ಪ್ರಕಾರ ಚಾಂಡಾಲನಾಗಿರಲಿ ಯಾರೇ ಆಗಿರಲಿ ಶಿವನ ಭಕ್ತರೇ ಕುಲಶ್ರೇಷ್ಠರು ಅಂತೇಳಿ ಹೇಳ್ತಾರೆ. ಶಿವಭಕ್ತರೊಳಗೆ ಕುಲ ಜಾತಿ ಮುಂತಾದವುಗಳಿಂದಾಗಿ ಭೇದ ಭಾವ ಕಂಡು ಬರುವುದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲಿ ನಾವೇನು ತಿಳ್ಕೋಬೇಕು ಅಂತಂದ್ರೆ, ಕನಕದಾಸರು ಹೇಳಿದಂಗೆ ಕುಲ ಕುಲವೆಂದು ಹೊಡೆದಾಡಬೇಡಿರೋ, ನಿಮ್ಮ ಕುಲದ ನೆಲೆಯಲ್ಲಿ ಏನಾದರೂ ಬಲ್ಲಿರಾ ಅಂತೇಳಿ ಅವ್ರು ಕೂಡ ಕೇಳ್ತಾರೆ. ಅಂದ್ರೆ ಯಾವುದು ಕುಲ ಅಂತಂದ್ರೆ ಯಾರೋ ಇನ್ನೊಬ್ಬರಿಗೆ ತೊಂದರೆ ಕೊಡ್ದ, ತಾವೂ ತೊಂದರೆ ಮಾಡ್ಕೊಳ್ದ, ಏನ ಪರಮಾತ್ಮ ಕೊಟ್ಟದ್ರೊಳಗೆ ಏನು ಜೀವನ ನಡೆಸ್ತಿರ್ತಾರಲ್ಲ ಅಂಥ ಒಂದು ಸಾತ್ವಿಕ ಜೀವನ ನಡೆಸುವಂಥವ್ರಿಗೆ ನಾವು ಕುಲಜರು ಅಂತೇಳಿ ಹೇಳಬೇಕಾಕತಿ ಮತ್ತು ತಿಳ್ಕೊಬೇಕಾಕತಿ. ಹಂಗೆ ನಾವು ಅತಿ ಆಸೆ ಬೆನ್ನು ಹತ್ತಿ ನಾವು ಮಾಯೆಯ ಒಂದು ಸೆಳೆತಕ್ಕೆ ಸಿಕ್ಕ ಜೀವನ ಮಾಡಾಕತ್ತಿದ್ದೀವಿ ಅಂತಂದ್ರೆ ನಮ್ಮಿಂದ ಅನೇಕ ಪ್ರಕಾರವಾದಂಥ ನಮಗರಿವಿಲ್ಲದ ಅನ್ಯ ಜೀವಿಗಳಿಗೆ ತೊಂದರೆಯನ್ನು ಕೊಡ್ತಕ್ಕಂಥ ಕೆಲಸ ಕಾರ್ಯಗಳು ನಮ್ಮಿಂದ ಆಗ್ತಾವು. ಅದಕ್ಕೆ ನಾವು ಮಾಯೆಯ ಬೆನ್ನು ಹತ್ತದ ಒಂದು ಸದ್ಗುರುವಿನ ಸಹವಾಸದೊಳಗಿದ್ದ ಸನ್ಮಾರ್ಗದತ್ತ ನಡಿಬೇಕು ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಶಿವನ ತೊಡೆಯ ಕೆಳಗಿರುವಂಥ ಕಪ್ಪಿ, ಭುವನದಿ ಹಾರ್ಯಾಡೋ ಹವಣಿಯ ಕಪ್ಪಿ, ತವಕದಿ ಶಿವನ ವರದಲ್ಲಿ ಪೋಗಿ ಲಂಕಾಪುರಪತಿ ರಾವಣಗ ಸತಿಯಾದ ಕಪ್ಪಿ ಅಂತ ಹೇಳ್ತಾರೆ.
ಅಂದ್ರೆ ಈ ಒಂದು ಕಪ್ಪಿ ಹೆಚ್ಚಾಗಿ ಕಲ್ಲುಪಡಿ ಬುಡುಕಿರೋದ್ರಿಂದ ಆ ಕಲ್ಲುಪಡಿ ಮ್ಯಾಲನ ಯಾರು ಆ ಪರಮಾತ್ಮ ಕುಂಡ್ರುವಂಥ ಒಂದು ಆಸನ ಒಂದು, ಅದಕ್ಕೆ ಶಿವನ ತೊಡೆಯೊಳಗಿರುವಂಥ ಕಪ್ಪಿ ಅಂತ ಹೇಳ್ತಾರೆ. ಅಲ್ಲಿಂದ ಈ ಭೂಮಂಡಲದೊಳಗೆ ತನ್ನ ಇಚ್ಛಾ ಪ್ರಕಾರ ಹಾರಾಡುವಂಥ ಒಂದು ಕಪ್ಪಿ. ಹಂಗೆ ತವಕದಿ ಅಂದ್ರೆ ಬಲು ಅವಸರದೊಳಗೆ ಆ ಪರಮಾತ್ಮನ ಒಂದು ವರವನ್ನು ಪಡ್ಕೊಂಡ ಲಂಕಾಪತಿಯಾಗಿರ್ತಕ್ಕಂಥ ರಾವಣಗ ಹೆಂಡತಿಯಾಗಿರ್ತಕ್ಕಂಥ ಕಪ್ಪಿ ಅಂದ್ರೆ ಮಂಡೋದರಿ ಅಂತೇಳಿ ಇಲ್ಲಿ ಹೇಳ್ತಾರೆ. ಯಾಕಪ್ಪ ಅಂತಂದ್ರೆ ಆ ಮಂಡೋದರಿ ಅಂತಕ್ಕಂಥವಳು ಮಹಾಪತಿವ್ರತೆಯರ ಸಾಲಿಗೆ ಸೇರ್ತಾಳ. ಸಾಧ್ವಿ ಶಿರೋಮಣಿ ಅಂಥವಳು ಶಿವಭಕ್ತನಾಗಿರ್ತಕ್ಕಂಥ ಹಾಗೆ ಬ್ರಾಹ್ಮಣನಾಗಿದ್ದರೂ ಕೂಡ ರಾಕ್ಷಸ ಗುಣವನ್ನು ಹೊಂದಿರತಕ್ಕಂಥ ಆ ರಾವಣನನ್ನು ಮದುವೆಯಾಗಿದ್ಲು, ಅಥವಾ ರಾವಣನೇ ಅವಳನ್ನು ಮದುವೆ ಆಗಿದ್ದ. ಇದನ್ನು ಒಂದು ಮಾಯೆಯ ಗದ್ದಲ ಅಂತೇಳಿ ಯಾವ ಶಿಶುನಾಳ ಶರೀಫ್ ಸಾಹೇಬರು ಪ್ರಸ್ತಾಪವನ್ನು ಮಾಡ್ಯಾರ. ಇನ್ನು ಮುಂದಿನ ನುಡಿಯೊಳಗೆ ಶಿಶುನಾಳ ದೇಶ ರಕ್ಷಿಸಿದಂಥ ಕಪ್ಪಿ, ವಸತಿಯೊಳ ಯಶವಂತ ಹಸನಾದ ಕಪ್ಪಿ, ಕುಶಲದೆ ತರಳಘಟ್ಟದ ಕೆರೆ ನೀರೊಳು ದೆಸೆ ಒಡೆಯುತ್ತ ಜಿಗಿದಾಡುವ ಕಪ್ಪಿ ಅಂತ ಹೇಳ್ತಾರೆ. ಅಂದ್ರೆ ಶಿಶುನಾಳ ದೇಶ ಅಂತಂದ್ರೆ ಶಿಶುನಾಳದ ಬಯಲು ಬಸವಣ್ಣ ದೇವರು, ಆ ಬಸವೇಶ ರಕ್ಷಣೆ ಮಾಡಿದಂಥ ಕಪ್ಪಿ. ಈ ಭೂಮಿ ಮ್ಯಾಗ ಒಂದು ಹಸನಾದ ಕಪ್ಪಿ ಆರೋಗ್ಯಕರವಾಗಿ ಕ್ಷೇಮವಾಗಿ ಆ ತರಳಘಟ್ಟದ ಊರಿನ ಒಂದು ಕೆರೆಯ ನೀರೊಳಗೆ ಜಿಗಿದಾಡುವಂಥ ಕಪ್ಪಿದು ಅಂತೇಳಿ ಆಯವ ಶಿಶುನಾಳ ಶರೀಫ್ ಸಾಹೇಬರು ಈ ಒಂದು ಪದ್ಯದೊಳಗೆ ಮಾಯೆಯನ್ನು ಕಪ್ಪೆಯ ರೂಪದೊಳಗೆ ತಿಳಿದ ಹಾಡೆ ಇಲ್ಲಿ ಹೊಗಳ್ಯಾರ.
ಅನ್ನುವಲ್ಲಿಗೆ ಇವತ್ತಿನ ಪ್ರವಚನವನ್ನು ಮುಕ್ತಾಯಗೊಳಿಸೋಣಂತ. ಬೋಧ ಒಂದೇ, ಬ್ರಹ್ಮನಾದ ಒಂದೇ, ಶಿಶುನಾಳಧೀಶನ ಭಾಷೆ ಒಂದೇ ಅಂತ ಹೇಳ್ತಾ, ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.